ಬೇರೆ ದೇಶದಲ್ಲಿ, ಬೇರೆ ರಾಜ್ಯಗಳೇ, ಬೇರೆ ದೇಶಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಹೋಗಿದಾವ. ಅಮೆರಿಕ ಹೋಗಿದೆ, ಬೇರೆ ಅಡ್ವಾನ್ಸ್ಡ್ ಕಂಟ್ರಿಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಕೊಟ್ಟೋದ್ವಾ? Why they are afraid of ballot paper?
Sir, ವಿಧಾನಸಭಾ ಚುನಾವಣೆಯಲ್ಲಿ ಇವಿಎಂ ಮಷೀನ್ ಗೆದ್ದಿದ್ರಿ ಸರ್. ಒಂದ್ ನಿಮಿಷ ಸರ್, ನೂರ ಮೂವತ್ತಾರು ಗೆದ್ದಾಗ ಇವಿಎಂ ಮಷೀನ್ ಇಂದ ಸುತ್ತ ಕಾಂಗ್ರೆಸ್ ಗೆದ್ದಿದೆ. ಯಾಕೆ ಬ್ಯಾಲೆಟ್ ಪೇಪರ್ ಬೇಕು ಇವರಿಗೆ ಅಂತ?
ನಾನು ಬಹಳಷ್ಟು ಅನ್ಯಾಯಗಳು ನಡೀತಾ ಇರ್ತಕ್ಕಂಥದ್ದು ನಮಗೆ ಅನುಭವದಿಂದ ಹೇಳ್ತಾ ಇದ್ದೀವಿ. ಈಗ ವೋಟರ್ಸ್ ಲಿಸ್ಟ್ ಎಲ್ಲ ಇದೆಲ್ಲ ಆಗಿದೆ. ರಾಹುಲ್ ಗಾಂಧಿಯವರು ಹೋರಾಟ ಮಾಡ್ತಾ ಇದ್ದಾರೆ. ಹಾಂ, ಬಿಹಾರ್ನಲ್ಲಿ ಎಲೆಕ್ಷನ್ ಇದೆ, ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಯಾವ ಥರ ಆಗಿದೆ ಅಂತ, ಹೆಂಗೆ ಸೋತು ನಾವು ಅಂತ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದರಿಂದ ಅನುಭವದಿಂದ ಈಗ ಬ್ಯಾಲೆಟ್ ಪೇಪರ್ ಆದರೆ ಶಿಲಾಯುಗಕ್ಕೆ ಹೋಗ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ. ಅದು
ಅಲ್ಲ, ಬ್ಯಾಲೆಟ್ ಪೇಪರ್ ಇದ್ದಾಗಲೂ ನಿಮಗೂ ಅನ್ಯಾಯ ಆಗಿತ್ತು ಕೊಪ್ಪಳದಲ್ಲಿ ನೀವೇ ಹೇಳಿದ್ರಿ ಸರ್. ನಾನು
ಯಾವುದು ಬ್ಯಾಲೆಟ್ ಪೇಪರಿಂದಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮೊನ್ನೆ ಎಂಪಿ ಚುನಾವಣೆ ಬಗ್ಗೆ
ಬ್ಯಾಲೆಟ್ ಪೇಪರ್ ಅಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಮತ್ತೆ ಅದು ಇದು ಕೂಡ ಕೌಂಟಿಂಗ್ ಸಮಸ್ಯೆ ಆಗ್ಬೋದು.
ಇಲ್ಲ, ಸಿ, ಒಂದೇ ವಿಚಾರ ಅಲ್ಲ. ಸಿ, ನಾನು ಮಾಡ್ ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದೆ. ಕೋರ್ಟ್ನಲ್ಲಿ ಅದು ನಮಗೆ ಆಗಲಿಲ್ಲ, ವಿರೋಧ ಆಗಿತ್ತು, ವಿರೋಧ ಆಯಿತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದೆ.
ಸರ್, ತಾವಿದ್ದಾಗನೇ ರಿಗ್ಗಿಂಗ್ ಆಗ್ತವೆ ಅಂತ ಹೇಳಿ ಕಾಂಗ್ರೆಸ್ನಲ್ಲಿ ಅವಾಗ ಬ್ಯಾಲೆಟ್ ರಿಗ್ಗಿಂಗ್ ಆಗ್ತವೆ ಸತ್ತರ ಓಟ್ ಅಂತ ಹೇಳಿ ಬಂದು ವಿ ಎಂ ಐ ಬಂತು. ಈಗ ಮತ್ತೆ ಅದನ್ನ ನೀವು ಈಗ ವಿ ಎಂ ಇದೆ ಅಲ್ಲ ಸರ್, ಮಿಷನ್ನಿಂದು ಈ ಹಿಂದೆ ಬ್ಯಾಲೆಟ್ ನಮೂನೆ ಇತ್ತು.
ಯಾವುದು ಸತ್ತು?
ಇದ್ದಾಗ ಸತ್ತರ್ ಓಟು ರಿಗ್ಗಿಂಗ್ ಆಗ್ತಿದ್ವು ಅಂತ ಹೇಳಿ ಅವಾಗಿನ ಚರ್ಚೆಗಳಲ್ಲಿ ಅದನ್ನೆಲ್ಲ
ಯಾರು ಹೇಳಿದ್ದು? ಯಾರು ಇಲ್ಲ.
ನಮ್ಮ
ನಾವೇ ನಾವೇ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.